ಅಗ್ನಿಶಾಮಕ ದಳ ಇಲಾಖೆ ವತಿಯಿಂದ davanagere ನಗರದ ಎಸ್ಎಸ್ ಬಡಾವಣೆಯಲ್ಲಿರುವ ಎಸ್ಬಿಸಿ ಕಾಲೇಜಿನ ಸಭಾಂಗಣದಲ್ಲಿ ವಿಶಾಲ ಕರ್ನಾಟಕ ಪಟಾಕಿ ವರ್ತಕರ ಕ್ಷೇಮಾಭಿವೃದ್ಧಿ ಸಂಘ davanagere ಜಿಲ್ಲಾ ಪಟಾಕಿ ವರ್ತಕರಿಗೆ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ನಗರದ ಹೈಸ್ಕೂಲ್ ಫೀಲ್ಡ್ನಲ್ಲಿ ಪಟಾಕಿ ವ್ಯಾಪಾರ ಮಾಡಿಕೊಂಡು ಬರುತ್ತಿದ್ದು, ಈ ಬಾರಿಯೂ ಕೂಡ ಹೈಸ್ಕೂಲ್ ಫೀಲ್ಡ್ನಲ್ಲೇ ಪಟಾಕಿ ವ್ಯಾಪಾರಕ್ಕೆ ಅವಕಾಶ ನೀಡಲಾಗುವುದು. ಪಟಾಕಿ ವ್ಯಾಪಾರಸ್ಥರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಸುರಕ್ಷತೆಯ ಬಗ್ಗೆ ತರಬೇತಿಯನ್ನ ಅಗ್ನಿಶಾಮಕ ದಳದಿಂದ ನೀಡುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕಿವಿಮಾತು ಹೇಳಿದರು. ಉಪಮೇಯರ್ ಸೋಗಿ ಶಾಂತಕುಮಾರ್ ಮಾತನಾಡಿ, ಕಾರ್ಯಾಗಾರ ಮಾಡುವುದರ ಉದ್ದೇಶ ಸುರಕ್ಷತೆ ಬಗ್ಗೆ ತಿಳಿಸಲು. ಕಾರ್ಯಾಗಾರದಲ್ಲಿ ಅನೇಕ ವಿಚಾರ ತಿಳಿಸಲಿದ್ದು, ಅದರ ಬಗ್ಗೆ ಮಾಹಿತಿ ಪಡೆದುಕೊಳ್ಳಿ ಎಂದರು. ಮಾಲು ಸುಟ್ಟರೆ ಮತ್ತೆ ದುಡಿಯಬಹುದು, ಆದರೆ ಅದನ್ನ ಉಳಿಸಲು ಜೀವ ಹೋದರೆ ಕಳೆದುಕೊಂಡರೆ ಹೇಗೆ ಎಂದ ಅವರು, ಮೊದಲು ಸುರಕ್ಷತೆಗೆ ಆದ್ಯತೆ ಕೊಡಿ, ನಿಮ್ಮ ಕುಟುಂಬಕ್ಕೆ ಅನುಕೂಲವಾಗಲು ವಿಮೆ ಮಾಡಿಸಿ, ನಿಮ್ಮನ್ನ ನಂಬಿಕೊಂಡು ಕುಟುಂಬ ಇರುತ್ತದೆ ಎಂದು ಕಿವಿಮಾತು ಹೇಳಿದರು.
ಮುಂಚೆಲ್ಲ ನೀವೆಲ್ಲ ಊರ ಹೊರಗಡೆ ಶು ಗೋಡನ್ಗಳು ಮಾಡಿದರೆ ಅದು ಊರ ಹೊರಗೆ ಊರು ಒಳಗಾಗ್ಬಿಟ್ಟಿದೆ. ಅರ್ಥ ಆಯ್ತು ಅಂದರೆ ಊರು ಬೆಳೆದಂಗೆ ಈಗ ನಿಮ್ಮ ಗೋಡನ್ ಊರ ಮಧ್ಯೆ ಬಂದ್ಬಿಡುತ್ತೆ ಅಥವಾ ಸೈಡಿಗೆ ಬರುತ್ತೆ. ಅದಕ್ಕೆ ಕೆಲವು ಕಾನೂನುಗಳನ್ನ ಮತ್ತೆ ನೀವು ಹೊರಗಡೆ ಮಾಡ್ಕೋಬೇಕಾಗತ್ತೆ. ಅದಕ್ಕೂ ಮತ್ತೆ ಫೈನಾನ್ಷಿಯಲಿ ಯಾವ್ದಾರ ಶೆಡ್ಗಳನ್ನ ಬಾಡಿಗೆ ತೊಗೋಬೇಕಾಗತ್ತೆ, ಇನ್ನೊಂದು ನಿಮ್ಮ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಬೆಳಗಿಂದ ಸಾಯಂಕಾಲ ತನಕ ನೀವು ಎಷ್ಟು ಜನ ಕೂತ್ಕೊಂತೀರೋ ಗೊತ್ತಿಲ್ಲ. ಮಧ್ಯಾಹ್ನ ಒಂದು ರೌಂಡ್ ಬಂದು ಹೋಗ್ತೀನಿ. ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿ ಏನಪ್ಪ ಸೀನಾ? ಹ್ಞೂ ಅದೇ ಊರು ಬ ಕುತ್ಕೋಬೇಕಲ್ಲ, ಸ್ಟಾರ್ಟಿಂಗ್ ಇನಾಗ್ರೇಷನ್ ನಾವು ಬಂದು ಹೋದಂಗೆ ಬಂದು ಹೋಗ್ಬಿಟ್ರೆ ಹೆಂಗೆ ಅಂತ. ಹ್ಞೂ ಹಂಗೆ ಇವತ್ತು ಹೋದ ಎರಡು ವರ್ಷ ಕೆಳಗೆ davanagere bengaluru ಲ್ಲಿ ಆದಂಥ ಅಗ್ನಿ ಅವಘಡದಿಂದ ಹೈಸ್ಕೂಲ್ ಫೀಲ್ಡಿಗೆ ಕೊಡೋದೇ ಕಷ್ಟ ಆಗಿತ್ತು ಪರ್ಮಿಷನ್. ನಿಮಗೆಲ್ಲ ಊರ್ವರೆಗೆ ಹೋಗ್ರಿ, ಅಲ್ಲೆಲ್ಲ ಬಾತಿ ಹತ್ರ ಹೋಗಿ ಮಾಡ್ರಿ ಅಂತ ಕೂಡ ಹೇಳಿದ್ರು. ಅದಕ್ಕೆ ಇವತ್ತು ತಹಸೀಲ್ದಾರ್ ಎ ಸಿ ಬಂದಿದ್ರೆ ಕರೆಕ್ಟ್ ಇತ್ತು ಕಾರ್ಯಕ್ರಮಕ್ಕೆ. ಅವ್ರಿಗೂ ಸ್ವಲ್ಪ ಗೊತ್ತಾಗೋದು ನಿಮ್ಮ ಕಷ್ಟ ಏನು, ಅವರ ಪ್ರಾಬ್ಲಮ್ ಏನು, ಅವರು ಅವ್ರದ್ದೇ ಹೇಳ್ಕೊಂತಾರೆ. ನೀವು ನಿಮ್ದು ಹೇಳ್ಕೊಳಕ್ಕೆ ಎ ಸಿ ಮತ್ತು ತಹಸೀಲ್ದಾರನ್ನ ಕರೆಸ್ಬೇಕಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಅದ್ರ ಜೊತೆ ತಡವಾಗಿ ಬಂದಿದ್ದು ಕ್ಷಮಿಸಿ, ನಾನು ಹನ್ನೊಂದು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ. ಅವ್ನು ಹತ್ತು ಗಂಟೆಗೆ ಅಂದ್ರೆ ಹತ್ತು ಗಂಟೆ ತನಕ ನಾವು ವಾರ್ಡ್ನಾಗ ಅಡ್ಡಾಡ್ತಿರ್ತೀವಪ್ಪ, ನಾವು ಹನ್ನೊಂದಕ್ಕೆ ಬರೋದು. ತಡವಾಗಿ ಬಂದಿದ್ದಕ್ಕೆ ಕ್ಷಮಿಸ್ಬೇಕು ಅಂತ ಕೇಳ್ಕೊಂಡು ಇವತ್ತೇನು ಹೈಸ್ಕೂಲ್ ಫೀಲ್ಡ್ನಲ್ಲಿ ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ಅದು ಮಲ್ಲಿಕಾರ್ಜುನ ಅವ್ರು ಹೋಸತಿ ಮಿನಿಸ್ಟರ್ ಆದಾಗ ಹೊರಗಡೆ ಮಾಡ್ರಿ ಅಂದಾಗ ನೀವು ವರ್ತಕರೆಲ್ಲ ಬಂದು ಊರೊಳಗೆ ಊರ ಹೊರಗೆ ಪಟಾಕಿ ಆಗಲ್ಲ, ನಿಮಗೆ ವ್ಯಾಪಾರ ಆಗಲ್ಲ, ಹಂಗಾಗುತ್ತೆ ಹಿಂಗಾಗುತ್ತೆ ಪ್ರಾಬ್ಲಮ್ಗಳನ್ನ ಹೇಳಿದೆ, ಸಿಟಿ ಒಳಗೆ ಕೊಟ್ಟರು. ಈ ಸತಿ ಕೂಡ ಅಲ್ಲಿ ಬಸ್ ಸ್ಟ್ಯಾಂಡ್ ಈ ವಾರದ ನಿಮ್ಮದು ಅಷ್ಟರೊಳಗೆ ಬಸ್ ಸ್ಟ್ಯಾಂಡ್ ತೆಗಿಬೋದು ಹೇಳಿ ಟೆಂಡರ್ ಕೊಟ್ಟಿದ್ದೀವಿ. ಹೊಸ ಬಸ್ ಸ್ಟ್ಯಾಂಡ್ ಅದನ್ನು ತೆಗಿತಾರೆ, ಹಳೆ ಬಸ್ ಸ್ಟ್ಯಾಂಡು ಅರ್ಧ ತೆಗಿತಾರೆ ಹೈಸ್ಕೂಲ್ ಫೀಲ್ಡ್ನಲ್ಲಿ, ಅದು ಕೂಡ ವ್ಯವಸ್ಥೆ ಮಾಡೋಣ. ಅಧಿಕಾರಿಗಳು ಬಂದಿದ್ರೆ ಚೆನ್ನಾಗಿತ್ತು, ಅವರು ನಿಮಗೆ ತೊಂದರೆ ಕೂಡ ತಪ್ತಿತ್ತು ಎಲ್ಲವೂ.
ನಾವು ಜೀವಂತವಾಗಿದ್ದರೆ ಎಷ್ಟು ಬೇಕಾದ್ರೂ ಹಣ ಗಳಿಸ್ಬೋದು ಅಂತಂದರೆ ಫಸ್ಟ್ ಸುರಕ್ಷತೆ ಭಾಳ ಮುಖ್ಯ. ಸುರಕ್ಷತೆ ಬಗ್ಗೆ ಇವತ್ತು ಅನೇಕ ಅವರ ಕಾರ್ಯಾಗಾರದಲ್ಲಿ ಅನೇಕ ವಿಚಾರಗಳನ್ನು ತಿಳಿಸ್ಲಿದ್ದಾರೆ ಅಧಿಕಾರಿಗಳು. ಈ ಕಾರ್ಯಾಗಾರನ ನಾವು ಸದುಪಯೋಗನ ಪೂರ್ಣ ಮುಗಿಯೋ ಮಟನೂ ಈ ಕಾರ್ಯಾಗಾರನ ನಾವು ತಾವು ಚೆನ್ನಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಟು ತಿಳ್ಕೊಂಡು ಇದನ್ನು ಯಶಸ್ವಿಯಾಗಿ ಅದು ಅಳವಡಿಸಬೇಕಾಗತ್ತೆ. ಯಾಕಪ್ಪ ಅಂತಂದರೆ ನನ್ನ ವಾರ್ಡಿಗೆ ಸಂಬಂಧಪಟ್ಟಂಗೆ ಜಯರಾಜ್ ಅನ್ನೋ ಹುಡುಗ ಮೃತ ಆಗಿದ್ದು ತಮಗೆಲ್ಲ ಗೊತ್ತಿರೋಂಥ ಸಂಗತಿ. ನನ್ನ ವಾರ್ಡಿಗೆ ಇರ್ತಕ್ಕಂಥ ಹುಡುಗ ಭಾಳ ಒಳ್ಳೆ ಹುಡುಗ. ಅವತ್ತು ಹಾವೇರಿಯಲ್ಲಿ ನಡೆದಂಥ ಒಂದು ದೊಡ್ಡ ಘಟನೆ ಒಳಗೆ ಆತನ ಬಾಡಿ ಬಂದಾಗ ನಾನು ಕೂಡ ಹಾರ ಹಾಕಕ್ಕೆ ಹೋದಾಗ ನನಗೆ ಭಾಳ ಮನ್ಸಿಗೆ ಕಸಿ ಕಸಿಬಿಸಿ ಆಯಿತು. ಯಾಕಪ್ಪ ಅಂತಂದರೆ ಅದು ಮಾಲ್ ಸುಟ್ರೆ ಮತ್ತೆ ದುಡಿಬೋದು ನಾನು ಹೇಳ್ತಿರೋದು ಹಣ, ಆದ್ರೆ ಅದನ್ನ ಉಳ್ಸಕ್ಕಂತ ಹೋಗಿ ಅವ್ನ ಜೀವನೇ ಕಳ್ಕೊಂಬಿಟ್ಟ ನಾನು ಹೇಳ್ತಿರೋದು ಜಯರಾಜ್. ಅದನ್ನ ಏನೋ ವೆಲ್ಡಿಂಗ್ ಮಾಡ್ಸಕ್ ಹೋಗಿದ್ರು ಅಂತ ನನಗೇನೋ ಬಂದ್ರ ಮಾಹಿತಿ, ಅಲ್ಲಿ ಮಾಲ್ ಹಿಡ್ಕೊಂಡೇನೋ ವೆಲ್ಡಿಂಗ್ ಮಾಡೋ ಹೊತ್ನಾಗ ಕಿಡಿ ಯಾರಿ ಆ ನಮ್ನೆ ದೊಡ್ಡ ಅವಘಡ ಆಯ್ತು ನಾನು ಹೇಳ್ತಿರೋದು. ಅದಕ್ಕೆ ಫಸ್ಟ್ ನೀವು ಸುರಕ್ಷತೆಗೆ ಮೊದಲು ಆದ್ಯತೆ ಕೊಡ್ರಿ. ಮತ್ತೆ ನಿಮ್ಮಲ್ಲಿ ಯಾರ್ಯಾರು ಎಂಪ್ಲಾಯೀಸ್ ಇರ್ಬೋದು, ಓನರ್ಸ್ ಇರ್ಬೋದು, ನಿಮ್ಮ ಕುಟುಂಬಕ್ಕೆ ಏನು ಒಂದು ವಿಮೆ ಅನ್ನೋದು ಇರುತ್ತಲ್ಲ ಅದನ್ನು ಕಂಪಲ್ಸರಿ ಮಾಡಿಸ್ರಿ ಅಂತಂದು ಹೇಳ್ತೇನೆ. ನಿಮ್ಮ ಗೂಡ್ಸಿಗಿರ್ಬೋದು, ಅದು ಗೂಡ್ಸಿಗಿಂತನೂ ಜಾಸ್ತಿ ನಿಮ್ಮ ಜೀವಕ್ಕೆ ಭಾಳ ಇದಿರುತ್ತೆ. ಯಾಕಪ್ಪ ಅಂದ್ರೆ ನಿಮ್ಮ ನಂಬಿಕೆಂದ ಅಂತ ನಿಮ್ಮ ಕುಟುಂಬ ಅನ್ನೋದು ಇರ್ತದೆ. ಅದೆಲ್ಲದ ಹಿತದೃಷ್ಟಿಯಿಂದ ಹಿಡ್ಕೊಂಡು ಆ ವಿಮೆನೂ ತಗೊಳ್ರಿ. ನಿಮಗೆ ಎಲ್ಲ ಥರದಿಂದನೂ ನಿಮಗೆ ಒಳ್ಳೇದಾಗಲಿ ಅಂತಂದು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ.